ನಿಮ್ಮ ಮಾವನವರ ಮಾತಿನಿಂದ ನಿನಗೆ ತುಂಬಾ ಬೇಜಾರಾಗಿರ್ಬೇಕಲ್ವೇ?
ಛೇ, ಇಲ್ಲ ಅಂಕಲ್, ನಮ್ಮ ಮಾವನವ್ರ ಮನಸ್ಸು ಮಗುವಿನ ಮನಸ್ಸಿದ್ದ ಹಾಗೆ. ಅವ್ರ ಮನಸ್ಸಿಗೆ ಬೇಜಾರಾಗ್ದಂಗೆ ನಡ್ಕೊಳ್ಳೋದು ನಮ್ಮ ಕರ್ತವ್ಯ.
ನಿನ್ನ ಹೃದಯ ಶ್ರೀಮಂತಿಕೆ ದೊಡ್ಡದಮ್ಮ. ಹೋಗ್ಲಿ, ನೀನು ಆದರ್ಶನಿಗೆ ಹೇಳಿದ ಕೆಲಸ ಸರಿ ಆಯ್ತೇನಮ್ಮ ಅದು?
ಆಗಿದೆ ಅಂಕಲ್. ಆದರ್ಶ ಅಣ್ಣ ಈಗಾಗಲೇ ಹೆಣ್ಮಗಳನ್ನ ಹುಡುಕಿಟ್ಟಿದ್ದಾನಂತೆ, ಮನೆಗೆ ಕರ್ಕೊಂಬರ್ತೀನಿ ಅಂತ ಹೇಳಿದ. ಕರೆದೆ ಹೋಗಿ.
ನಿನಗೆ ಆ ತೊಂದರೆ ಕೊಡಬಾರ್ದು ಅಂತ ನಾನೇ ಬಂದ್ಬಿಟ್ಟಮ್ಮ. ಇರ್ಲಿ, ಮನೆಯಲ್ಲಿ ನಿನ್ನ ಗಂಡ ಮಾವ ಇದ್ದಾರ?
ಇಲ್ಲ, ಯಾರಿಲ್ಲ, ಹೊರಗಡೆ ಹೋಗಿದ್ದಾರೆ.
ಅಂದ್ರೆ ಅವಳು ಒಳಗಡೆ ಕರಿತೀನಿ.
ಹಾ, ಕರಿ.
ಸರೋಜಾ, ಬಾ ಒಳಗಡೆ.
ಹೇಳ್ರಿ ಸರ, ಮನಿ ಭಾರಿ ಐತಲ್ಲ, ಬರೀಲಿ. ಇಂಥ ದೊಡ್ಡ ಮನೆಗೆ ಇವ್ರಿಬ್ಬರು ಗಂಡ ಹೆಂಡತಿ ಇರ್ತಾರ?
ನಿನ್ಗೆ ಎಷ್ಟು ಸರಿ ಹೇಳ್ತೀನಿ ನಾನು, ಸ್ವಲ್ಪ ಡಿಸಿಪ್ಲಿನ್ ಆಗಿರೋಂತ.
ಇರ್ಲಿ,
ನೋಡು, ಇವರೇ ಮನೆ ಒಡತಿ. ಅಂದ್ರೆ ನೀನು ಮಗುವನ್ನು ಹೆತ್ತುಕೊಡ್ಬೇಕಾದದ್ದು ಇವ್ರಿಗೆ.
ಮಾತಾಡ್ಸ್ರಿ.
ಹಾ, ಮಾತಾಡ್ಸು.
ನಮಸ್ಕಾರ ರೀ ಮೇಡಮ್ ಅವರ.
ನಮಸ್ಕಾರಮ್ಮ.
ಆದರ್ಶ ಅವರೆಲ್ಲ ಹೇಳ್ಯಾರಿ ನನಗೆ. ನೋಡ್ರಿ, ದೇವ್ರ ಎಷ್ಟು ಅನ್ಯಾಯ ಮಾಡ್ಯ ನಿಮಗ. ಬರ್ರಿ. ಅಲ್ರಿ, ನೋಡಕ್ ಎಂತ ಚಂದ ಕಾಣಿಸ್ತೀರಿ, ಹೋಗಿ ಹೋಗಿ ಮುದುಕನ್ ಮದುವೆ ಆಗ್ಯಾರೇನು?
ಸರೋಜಾ!
ಏ ಬಿಡ್ರಿ ಸರ, ಇಂಥ ಚಂದ್ರ ಚೆಲುವಿಗೆ ಅಂತ ಮುದುಕನ ಮದುವೆ ಮಾಡಿದ್ರ ಮಕ್ಳಾಗಂದ್ರ ಹಂಗ ಆಗ್ಬೇಕವು.
ಅಮ್ಮ ತಾಯಿ, ನಿನ್ನ ಬಾಯಿಗೆ ಸ್ವಲ್ಪ ಬೀಗ ಹಾಕೊಂಡು ಸುಮ್ಮನೆ ಇರ್ತೀಯಾ?
ಯಾಕ್ರಿ?
ಅವರು ಅವ್ರ ಯಜಮಾನ್ರಲ್ಲ, ಅವ್ರ ಫ್ಯಾಮಿಲಿ ಡಾಕ್ಟ್ರು.
ಅಲ್ಲ, ಅವ್ವ.
ಅಂದ್ರೆ ಸೋನುಗೆ ತಂದೆ ಇದ್ದ ಹಾಗೆ.
ಅಯ್ಯೋ ಅಯ್ಯೋ ಅಯ್ಯೋ, ತಪ್ಪ ತಪ್ಪ, ತಿಳಿಲಾರ್ದ ಮಾತಾಡಿ. ಕ್ಷಮ ಮಾಡ್ಯವ, ಏನೋ ಅನ್ಕೊಂಡ್ಬಿಟ್ಟಿದ್ದೆ.
ಇರ್ಲಿ ಬಿಡಮ್ಮ, ಇರ್ಲಿ ಬಿಡಮ್ಮ. ನಿನ್ನ ಮನಸ್ಸಿಗೆ ಅನ್ಸಿದ್ದನ್ನ ಮುಚ್ಚುಮರೆ ಇಲ್ಲದೆ ಪಟಪಟ ಅಂತ ಮಾತಾಡಿದ್ಯಾ. ಅದು ತಪ್ಪು ಅಂತ ತಿಳಿದಾಗ ತಪ್ಪಿಗೆ ಕ್ಷಮೆ ಕೇಳ್ತಾ ಇದೀಯ. ಅಣ್ಣ, ಈ ಅಚ್ಚು ಮನಸ್ಸಿನ ಬಿಚ್ಚು ಮಲ್ಲಿಗೆ ನನಗೆ ತುಂಬಾ ಹಿಡಿಸಿದ್ಲು.
ನನ್ನ ಹೆಸರು ಮಲ್ಲಿಗೆ ಅಲ್ರಿ, ನನ್ನ ಹೆಸರು ಸರೋಜ ರೀ. ನಮ್ಮ ಏರಿಯಾದಾಗ ಎಲ್ಲರೂ ನನಗ ಸುಪಾರಿ ಸರೋಜ, ಸುಪಾರಿ ಸರೋಜ ಅಂತಾರ. ಮೇಡಮ್ ಅರ, ಪೊಲೀಸ್ ಸ್ಟೇಷನ್ ನಾನು ದೊಡ್ಡ ಫೋಟೋನ ಐತಿ.
ಪೊಲೀಸ್ ಸ್ಟೇಷನ್ ಅಲ್ಲ.
ಹಾ.
ಅಮ್ಮ, ಇವಳ್ದೊಂದು ದೊಡ್ಡ ಕಥೆನೇ ಇದೆ ಅಮ್ಮ, ನಂತರ ನಾನೆಲ್ಲ ಹೇಳ್ತೀನಿ. ಸ್ಲಮ್ ಏರಿಯಾದಲ್ಲಿ ಬೆಳೆದಿರೋ ಇವಳನ್ನ ಒಂದು ದಾರಿ ತರಬೇಕಾದ್ರೆ ನಾನು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಅಂಕಲ್, ಇವಳಿಗೆ ನೀವೇ ಹೇಳ್ತೀರ ಸ್ವಲ್ಪ.
ಸರಿ ನೋಡು ಸರೋಜ, ಈ ಕುಡಿತ, ತಂಬಾಕದ ಪದಾರ್ಥಗಳೆಲ್ಲ ಇವೆಲ್ಲ ಆರೋಗ್ಯಕ್ಕೆ ಹಾನಿಕರ. ನೀನು ಇವತ್ತೇ ಈ ಕ್ಷಣದಿಂದಲೇ ಬಿಟ್ಟು ಬಿಡಬೇಕು. ಯಾಕಂದ್ರೆ ನೀನು ಮಾಡುವಂತ ಸಹಾಯ ಇವರಿಗೆ ಸಫಲವಾಗಬೇಕೋ ಬೇಡವೋ ಬಿಟ್ಟು ಬಿಡ್ಬೇಕು.
ನೋಡು, ಇಲ್ಲಿವರೆಗೂ ನೀನೇನೇ ಚಟಾದಿಗಳನ್ನ ಮಾಡಿದ್ರು ಇವತ್ತಿಂದ ಅದನ್ನೆಲ್ಲ ಬಿಟ್ಬಿಡ್ಬೇಕು.
ನೋಡು, ಇನ್ಮೇಲೆ ಅವ್ರು ಹೇಳಿದಂತೆ ಕೇಳ್ಕೊಂಡು ಒಳ್ಳೆಯವಳಾಗಿ ಬಾಳ್ಬೇಕು.
ಯಾ ಬಿಡ್ರಿ, ನಿಮ್ಮ ಕಂಡೀಷನ್ ಅತ್ತೆ ಅದ ನನಗ. ಇವೆಲ್ಲ ಬೇಗ ಹೇಳಂಗಿಲ್ಲ ಬಿಡ್ರಿ ನನಗ. ನಾನು ಪ್ಯಾಂಟ್ ಹಂಗೆ ಹಾಕೊಂಡು ಬಜಾರ್ ಬಜಾರ್ ಗಂಡು ಗಂಡು ತಿರ್ಗಾಕಿ ನಾನು ಹಿಡ್ಕೊಂಡು ಬಂದು ಇಂಥ ಅರ್ಬಿ ಹಾಕಿ ಅಸಹ್ಯ ಮಾಡಿಟ್ರಿ ನಾನು. ಈ ಹೂ ಅಂದ್ರೆ ಮೊದಲ ಅಲರ್ಜಿ, ಇವನ್ನೆಲ್ಲ ಹಾಕೊಂಡು ನಾನು ಕರ್ಕೊಂಡ್ ಬಂದು ಮೊದಲ ಬಳಿಗಳಿ ಹಾಕೊಂಡು ಹೆಣ್ಮಗಳಲ್ಲ ನಾನು.
ಏನು?
ನೋಡ್ರಿ, ನಾನು ಎಷ್ಟು ಅಸಹ್ಯ ಮಾಡಿಬಿಟ್ರ ನೋಡ್ರಿ ಮೇಡಮ್ ಅವರ, ನನಗ ನಿಮ್ಮ ಕಂಡೀಷನ್ದಾಗ ಇರಕ್ ಆಗುದಿಲ್ಲ. ನಾನು ಫ್ರೀಡಮ್ ಆಗಿ ಇರಕ್ಕಿ. ನೋಡ್ರಿ, ನನಗೆ ನಿಮ್ಮ ರೊಕ್ಕ ಬೇಡ, ಏನು ಬೇಡ, ಮುಗಿದು.
ಇಷ್ಟಕ್ಕೆ ಬೇಜಾರು ಮಾಡ್ಕೊಂಡ್ರೆ ಹೇಗೆ? ನಾವು ಹೇಳೋದು ನೀನು ಒಳ್ಳೇದಕ್ಕಲ್ವೇ?
ಅಲ್ರಿ, ಇವ್ರು ಏನ್ ಹೇಳಿ ಕರ್ಕೊಂಬಂದ್ರ ಗೊತ್ತೈತೇನ್ರಿ? ನಿಮ್ಗೆ ಮಕ್ಳು ಆಗುದಿಲ್ಲ ಅಂತ. ನಾನು ನಿಮ್ಮ ಗಂಡನ ಜೋಡಿ ಒಂದ್ ರಾತ್ರಿ ಇದ್ದು ಹೊಟ್ಟೆಲಾಗಿ ಮಕ್ಕಳು ಹಡ್ದು ಕೊಟ್ರೆ 10 ಲಕ್ಷ ಕೊಡ್ತೀನಿ ಅಂತ ಕರ್ಕೊಂಡ್ ಬಂದು ಇಲ್ಲದೆಲ್ಲ ಕಂಡೀಷನ್ ಮಾಡ್ರೆ ಒಪ್ಕೊಂಡ್ಬಿಡ್ತೇನೆ ನಾನು. ಅದಕ್ಕೆ ನೋಡ್ರಿ, ನಿಮ್ಮ ಕಂಡೀಷನ್ ನಾನು ಇರಕ್ ಆಗುದಿಲ್ಲ. ನನ್ನ ಪಾಡಿ ನಾನು ಬಿಟ್ಬಿಡ್ರಿ. ಯಪ್ಪ, ಒಳ್ಳೆ ಚೆನ್ನಾಗಿ ಕರ್ಕೊಂಬಂದ.
ಅಯ್ಯಯ್ಯೋ. ನೋಡು, ನಿನಗೇನ್ ಬೇಕೋ ನಾನು ತಂದ್ಕೊಡ್ತೀನಿ. ಆದ್ರೆ ಈ ಕೆಲಸ ಆಗೋದಿಲ್ಲ ಅಂತ ಹೇಳಿ ನಂಗೆ ನಿರಾಶೆ ಮಾಡ್ಬೇಡಮ್ಮ. ನಿನ್ ಕೈ ಮುಗಿದು ಬೇಡ್ಕೊಳ್ತೀನಿ.
ನನ್ನ ಚಟ ಕಡ್ಡಿ ಆಗುದಿಲ್ಲ, ಹೌದಲ್ರಿ?
ಖಂಡಿತವಾಗಿ ಆಗೋದಿಲ್ಲ.
ಮೊದಲು ಒಂದು ವಿಮಲ್ ಕೊಡ್ಸ್ರಿ.
ನಾನು ಎಲ್ಲಿಂದ ತರ್ಲಿ ಈಗ?
ಕೊಟ್ರೆ ಕೊಡು ಯಪ್ಪ, ಅದ ಹೊತ್ ಕುಂತಿಯಲ್ಲ ಹಂಗ ಎಲ್ಲ ಕಸ್ಕೊಂಡ್ರ ನೋಡ್ರಿ ಇವ್ರಂತಿ ಕದಾ ಒಂದ್ ಕೊಡ್ಸ್ರಿ.
ಅಣ್ಣ, ಕೊಡೋಣ.
ತಗೋ, ಹಾಕೋ, ಹಾಕೋ.
ನೋಡಪ್ಪ, ಎಷ್ಟು ನನ್ನ ಪರವಾಗಿ ಅದಾರ ಎಲ್ಲಾರು. ನೋಡ, ಸಾಕಾಗ್ಬಿಡತ್ತೆ ಇವ್ರ ಸಲುವಾಗಿ. ಬರೀ ತಮ್ಮದ್ರಾಗ ತಾವ್ ಅದಾರು. ನನ್ನ ಬಗ್ಗೆ ಸ್ವಲ್ಪ ವಿಚಾರ. ನಿಮ್ಮ ನಿಮ್ಮ ಹಲ್ಲು ಚುಟು ಚುಟು ಅನ್ನಕತ್ತೇವು. ಇದಿರ್ಲಿಲ್ಲ ಅಂದ್ರೆ ಮನುಷ್ಯರೊಳಗ ಬರುದಿಲ್ಲ ನಾನು. ಈಗ ಮನುಷ್ಯರೊಳಗೆ ಜಮಾ ಆದ್ ನಾನು. ಮೇಡಮರ, ನಿಮ್ಮ ಹೆಸರು?
ಸೋನಾಲಿ ಅಂತ.
ಇವು ಅನ್ನಕ್ ತೊಡ್ರ ಬಿಡ್ರ ಆಗತ್ತೆ ನನಗ. ಸೋನು ಅಕ್ಕ ಅಂತ ಕರಲ್ರಿ.
ಆಯ್ತಮ್ಮ, ಹಾಗೆ ಕರಿ.
ನೋಡಿ ಸೋನಕ್ಕರ, ನನಗ ದಿನಕ್ಕ ಒಂದ್ 20 ಗುಟಕ ಬೇಕ್ರಿ ಇಂತಾವ್. ರಾತ್ರಿ ಆದ್ಕೂಲ ಒಂದು ಕ್ವಾರ್ಟರ್ ಒರಿಜಿನಲ್ ಚಾಯ್ಸ್ ಬೇಕು. ಊಟಕ್ಕೆ ಚಿಕನ್ ಮಟನ್ ಬೇಕೋ ಬೇಕು ಬೇಕು ನೋಡ್ರಿ. ಇಷ್ಟು ಬಿಟ್ಟರೆ ಬೇರೆ ಯಾವ ಕೆಟ್ಟ ಚಟನೂ ಇಲ್ಲ.
ಆಯ್ತಮ್ಮ, ಇದನ್ನೆಲ್ಲ ನಾನು ಚಾಚು ತಪ್ಪದೆ ಒದಗಿಸ್ತೀನಿ. ನೀನು ಮನೆಗೆ ಸಂತಾನ ಲಕ್ಷ್ಮಿಯಾಗಿ ಬಂದು ನನ್ನನ್ನು ಬಾಯಿ ತುಂಬ ಅಕ್ಕ ಅಂತ ಕರೆದಿದ್ಯಾ ಅಂದಮೇಲೆ ಈ ಅಕ್ಕನ ಆಸೆನ ನಿರಾಸೆ ಮಾಡಬೇಡಮ್ಮ. ನಿನ್ ಕೈ ಮುಗಿದು ಬೇಡ್ಕೊಳ್ತೀನಿ.
ಅಯ್ಯೋ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ. ನಿಮ್ ನೋಡಿದ್ರೆ ಕಳ್ಳು ಚುರ್ರು ಅನ್ನತ್ ನಾನು. ನೋಡ್ರಿ ಮೇಡಮ್ ಅವರೇ, ನಿಮ್ ಹೇಳ್ದಂಗೆ ಒಪ್ಕೊಳ್ತೀನಿ. ಆದ್ರೆ ನಂದೊಂದು ಕಂಡೀಷನ್ ನೋಡ್ರಿ.
ಏನ್ ಹೇಳಮ್ಮ?
ಕೂಸು ಹುಟ್ಟಿದ ಕೂಡಲೇ ನಿಮ್ಮ ಕೂಸು ನೀವು ತಗೊಂಡು ನನಗೆ 10 ಲಕ್ಷ ಕೊಟ್ಟು ಕಳಿಸಿಬಿಡ್ಬೇಕು. ಕೂಸು ಅಳಾಕತೈತಿ, ಇನ್ನೊಂದು ಯಾರಾದ್ರೂ ಸೇರು ಅಂದ್ರೆ ಸತ್ರ ಇರಕ್ಕೆಲ್ಲ ನಾನು.
ಆಯ್ತಮ್ಮ, ಡೆಲಿವರಿ ಆದ ದಿನವೇ ನನ್ನ ಕೂಸು ನನ್ನ ಮಡ್ಲಿಗೆ ಹಾಕೊಳ್ತೀನಿ. ನಿನಗೆ ಯಾವ ತೊಂದರೆನೂ ಕೊಡೋದಿಲ್ಲ. ನಿನ್ನ ನಿರೀಕ್ಷೆಗೆ ಮೀರಿ ದುಡ್ಡು ಕೊಟ್ಟು ಕಳಿಸ್ತೀನಿ.
ಹೌದವ್ರಿ, ಇವತ್ತು ನೋಡ್ರಿ ಅವ್ರು ಎಷ್ಟು
ಆ.
ಅಲ್ರಿ ಮೇಡಮ್ ಅವರ. ಅಲ್ಲ, ಕರ್ಕೊಂಡ್ ಬಂದ್ರಲ್ಲ ಈ ಮನೆಗೆ ನನ್ನ, ಇಷ್ಟು ಚಲೋ ಅದಾರ ಅವ್ರು ಮೇಡಮ್ ಅವರು.
ಹಾ. ಇಲ್ಲ, ಅವ್ರ ಸ್ವಭಾವ ಹಿಡಿಸ್ತಲ್ಲ ನಿನಗೆ, ಅದೇ ನನಗೆ ಸಂತೋಷ.
ಎಂತದ್ರಿ ಇವತ್ತ ನೋಡ್ರಿ, ನಾನು ಇವ್ರು ನೋಡಿದ್ ಹಿಂಗ.
ಹಾ,
ಒಟ್ಟು ಹೆಂಗಸರು ಸೇರ್ತಿದಲ್ಲ, ಗಂಡಸರು ಸೇರ್ತಿದಲ್ಲ, ಪಾಠ ದೂರ ಆದವರು. ಬಂದಪ್ಪ ನೋಡಿ, ಪಿಕ್ ಪ್ಯಾಕೆಟ್ ಮಾಡ್ತಾಳ, ಕಳ್ತನ ಮಾಡ್ತಾಳ, ಕಿಸೆ ಕತ್ತರಿಸ್ತಾಳ ಅಂತ.
ಸ್ವಾಭಾವಿಕಮ್ಮ, ಅಲ್ಲ ನಿನ್ನ ಕರ್ತವ್ಯ ಅಲ್ಲ ಅದು.
ಹೌನ್ರಿ.
ಕಾಯಕ ಯೋಗಿ ನೀನು.
ಸರೋಜಾ, ನಿನಗಾಗಿ ನಾನು ಏನ್ ತಂದಿದ್ದೀನಿ ನೋಡು.
ಏನಮ್ಮ ಅದು?
ವಾ, ಬಂಗಾರ ಚೈನಾ ನನಗರಿ?
ತಗೋ, ಹಾಕು.
ಬ್ಯಾಡ್ರಿ, ನಿಮ್ಮ ಕೊಳಗ ಇರ್ಲಿ.
ಇರ್ಲಿ, ಹಾಕು. ಈ ನಿನ್ನ ಅಕ್ಕ ಪ್ರೀತಿ ತಂದು ಕೊಡ್ತಾರೆ ಮೊದಲನೇ ಕಾಣಿಕೆ ಅಂತ ತಿಳ್ಕೊ.
ಬ್ಯಾಡ ಅಂದ್ರ ಬ್ಯಾಸರ ಮಾಡ್ಕೊಂತೀರಿ. ನಿಮಗ್ ಬ್ಯಾಸರ ಮಾಡಕ್ ಮನಸ್ಸು ಒಪ್ಪು ಆತು.
ಬಂಗಾರದ ಹೌದಲ್ರಿ, ಎಷ್ಟು ತೊಲೆ ಐತ್ರಿ?
5 ತೊಲೆ ಆಯ್ತು, ಬೇಕಾ?
ಅಮ್ಮ.
ನೋಡು, ಯಾವುದೇ ಪ್ರಸಂಗ ಬಂದರೂ ನೀನು ಇದನ್ನ ಮಾತ್ರ ಕೊರಳಿಂದ ತೆಗಿಬಾರ್ದು.
ಹಾ, ಹೌದ್ರಿ?
ನನ್ನ ನೆನಪಾಗಿ ಯಾವಾಗಲೂ ನಿನ್ನ ಕೊರಳಲ್ಲೇ ಇರಬೇಕು.
ನೀವು ಹೇಳ್ದಂಗ ಕೇಳ್ತೀನಿ ನೋಡಿ.
ನಾನು ಹೇಳ್ದಂಗೆ ಕೇಳ್ತೀಯಾ?
ಓ,
ಹಾಗಾದ್ರೆ ಇವತ್ತು ಹಾಸ್ಪಿಟ್ಲ್ಗೆ ಹೋಗ್ತೀಯಾ ಅಂಕಲ್ ಜೊತೆ?
ನನಗೇನಾಗತ್ರಿ, ಆರಾಮದೀನಿ ನಾನು.
ನಿನಗೇನೂ ಆಗಿಲ್ಲಮ್ಮ, ನಾನು ತಿಳಿಸಿ ಹೇಳೋದು ನಿನಗೆ ಅರ್ಥ ಆಗೋದಿಲ್ಲ. ನಾನು ಹೇಳ್ದಂಗೆ ಕೇಳ್ತೀಯ ಇಲ್ವಾ ನೀನು?
ಹಾ, ಕೇಳ್ತೀನಿ ಕೇಳ್ತೀನಿ ರೀ.
ಹಾಂ, ಕೇಳ್ತೀಯಾ?
ಸೂಜಿ ಗೀಜಿ ಮಾಡಬೇಡ ಅಂತ ಹೇಳ್ರಿ. ಇಂಜೆಕ್ಷನ್ ಅಂದ್ರೆ ಭಾಳ ಅನ್ಸ್ತು. ನಾನು ಗುಳಿಗೆ ಬೇಕಾದ್ರೆ ಇಷ್ಟು ಅವ್ರು ಎಲ್ಲ ತೊಗೊಂಡ್ಬಿಡ್ತೀನಿ ಒಮ್ಮೆ.
ಅವರೇನೇನು ಇಂಜೆಕ್ಷನ್ ಮಾಡಲ್ಲ, ಬರೀ ಮೆಡಿಕಲ್ ಚೆಕಪ್ ಅಷ್ಟೇ ಮಾಡ್ತಾರೆ.
ಹೌದಾ?
ಹಾಗಾದ್ರೆ ಹೋಗ್ತೀಯ ಹಾಸ್ಪಿಟ್ಲಿಗೆ?
ಹೋಗ್ತೀನಿ.
ಅಣ್ಣ ಕರ್ಕೊಂಡು ಹೋಗ್ತೀಯಾ?
ಸರಿಯಮ್ಮ, ಬಾ ಹೋಗೋಣ.
ಏನಾದ್ರು ಮೇಲೆ ಕೊಡ್ರಿ.
ಏಯ್, ಇದು ಹಾಸ್ಪಿಟ್ಲ್.
ಹಾ.
ಅಮ್ಮ, ಆ ಕಾರಲ್ಲಿ ಹೋಗುದು ಅದನ್ನು ಕೊಳೆ ಮಾಡಿ ಗಿಡಿಯ ಸರಿಯಾಗಿ ಕೂತ್ಕೊ ಹೋಗಿ.
ಒಳ್ಳೆ ಸಿಗ್ತೋಡ್ರಿ ಅಪ್ಪ ಇವ್ರು.
ಅಂಕಲ್, ಅವಳ ಆರೋಗ್ಯದ ಬಗ್ಗೆ ಮತ್ತು ಅವಳ ಪೀರಿಯಡ್ ಆಗಿ ಎಷ್ಟು ದಿನ ಆಯಿತು ಎಲ್ಲ ಮಾಹಿತಿ ನನಗೆ ಕೊಡ್ಬೇಕು ನೀವು.
ಆಯ್ತಮ್ಮ, ಆದಷ್ಟು ತೀವ್ರವಾಗಿ ತಿಳಿಸ್ತೀನಿ. ನಾನು ಬರ್ತೀನಿ.
ಆಯ್ತು. ದೇವ್ರಿ, ನೊಂದು ಬೆಂದು ಹೋದ ನನ್ನ ಹೃದಯದಲ್ಲಿ ನನಗರಿದಂತೆ ಏನೋ ಒಂದು ಸಂತೋಷ. ಒಂದು ಪುಟ್ಟ ಮಗು ಅಂಬೆಗಾಲಿಡುತ್ತಾ ಮನೆ ತುಂಬ ಓಡಿದಂತೆ ಭಾಸೆ ಆಗ್ತದೆ. ದೇವ್ರಿ, ನನ್ನ ಈ ಆಸೆನ ನಿರಾಶೆ ಮಾಡಿಬಿಡಪ್ಪ, ನಿರಾಶೆ ಮಾಡಬೇಡ.